ನಮಸ್ತೆ ಮಕ್ಕಳೇ, ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕನ್ನಡ ಕಾಗುಣಿತ ತಾಯಿಂದ ನಾಹಾವರೆಗೂ ಬನ್ನಿ ವಿಡಿಯೋ ಶುರು ಮಾಡೋಣ. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮೊದಲನೇದಾಗಿ ಥ ತ ತಿ ತೀ ತು ತೂ ತೃ ತೆ ತೇ ತೈ ತೊ ತೋ ತೌ ತಂ ತಾಹ. ಥ ಕಾಗುಣಿತ ಆದಮೇಲೆ ಈಗ ಥ ಕಾಗುಣಿತ ನೋಡೋಣ ಬನ್ನಿ. ಠ ಠ ತಿ ತೀ ತು ತೂ ತೃ ತೆ ತೇ ತೈ ತೊ ತೋ ತೌ ತಂ ತಾಹ. ಈಗ ಧ ಕಾಗುಣಿತ ನೋಡೋಣ ಬನ್ನಿ. ಧ the the ಧೀ ದು ದೂ ದೃ ದೆ they ದೈ ದೊ ದೋ ದೌ ದಂ ದಹ. ಈಗ ಧ ಕಾಗುಣಿತ ನೋಡೋಣ ಬನ್ನಿ. ದ ಧ ದಿ ಧೀ ದು ದೂ ದೃ ದೆ they ದೈ ಧೋ ದೋ ದೌ ದಂ ದಹ. ಈಗ ನ ಕಾಗುಣಿತ ನೋಡೋಣ ಬನ್ನಿ. ನ ನ ನಿ ನೀ ನು ನೂ ನೃ ನೆ ನೇ ನೈ ನೊ ನೋ now ನಂ ನಹ. ತಾಯಿಂದ ನಾವರೆಗೂ ಕಾಗುಣಿತ ಮುಗಿದಿದೆ ಮಕ್ಕಳೇ. ನಿಮಗೆ ನನ್ನ ವಿಡಿಯೋ ಅರ್ಥವಾಯಿತು ಅನ್ಕೋತೀನಿ. ಅರ್ಥ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ತಪ್ಪದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಮಕ್ಕಳೇ. ಬಾಯ್ ಬಾಯ್ ಮಕ್ಕಳೇ.